ಸ್ನೇಹಿತರೆ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ಭೂರಿಶ್ರವಸ್ಸುವಿನ ಪ್ರಾಯೋಪವೇಶ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇತ್ತ ಭೂರಿಶ್ರವನು ರಣವಧುವಿನ ಕಬರಿಯನ್ನು ಹಿಡಿದು ಎಳೆಯಲು ಹತ್ತು ಸಾವಿರ ತೇರುಗಳ ಸಹಿತ ಪಾಂಡವ ಸೇನೆಯ ಮೇಲೆ ಸಂಗ್ರಾಮಗೈದನು. ಒಂದು ಕಡೆಯಿಂದ ಕರ್ಣ, ಅಶ್ವತ್ಥಾಮ, ಇನ್ನೊಂದು ಕಡೆಯಿಂದ ಸುಯೋಧನ, ಕೃತವರ್ಮರು ಅರ್ಜುನನ ಮೇಲೆ ಮುತ್ತಿದರು. ಆಗ ತಾನೇ ಸಾತ್ಯಕಿಯು ಯುದ್ಧದಲ್ಲಿ ಮೆರೆದು ಅಲಂಬುಷನೆಂಬ ದೈತ್ಯನನ್ನು ಕೊಂದು ಗರ್ಜಿಸಿದನು. ಭೂರಿಶ್ರವನ ಗರ್ವವನ್ನು ಇಳಿಸುವ ಪ್ರತಿಜ್ಞೆಯಿಂದ ಸಾತ್ಯಕಿಯು ತನ್ನ ರಥವನ್ನು ಅವನಿಗೆ ಅಡ್ಡವಾಗಿ ನಿಲ್ಲಿಸಿದನು. ವೈರಿಯನ್ನು ಎದುರಿಸುವ ಮೊದಲೇ ಅಡ್ಡವಾಗಿ ಬಂದ ದುಶ್ಯಾಸನನ ಕುದುರೆಗಳನ್ನು ಸಂಹರಿಸಿ ನಿಟ್ಟುಸಿರು ಬಿಟ್ಟು ಹೂಂಕರಿಸಿದನು. ಭೂರಿಶ್ರವನು, ಸಾತ್ಯಕಿ, ಕೇಶವಾರ್ಜುನರ ಸಹಾಯಕ್ಕೆ ಬಂದಿರುವ ನಿನ್ನನ್ನು ಜೀವಸಹಿತ ಬಿಡಲಾರೆ. ಎಂದಾದರೂ ಹಿಡಿದು ಕೊಲ್ಲಬೇಕೆಂದಿರುವ ನನಗೆ ಈಗ ಸಮಯ ಒದಗಿದೆ. ನಿನ್ನನ್ನು ಯಮನಗರಿಗೆ ಕಳಿಸುವಾಗ ನನ್ನನ್ನು ತಡೆಯುವವರಾರು ಎಂದು ಬಾಣ ಪ್ರಯೋಗಿಸಿದನು. ಭೂರಿಶ್ರವ, ನೀನು ಮರಣವನ್ನಪ್ಪುವ ಮುನ್ನ ಚಿತ್ತಕ್ಕೆ ತೃಪ್ತಿ ಆಗುವಷ್ಟು ಬೈದು ಬಿಡು. ದೀಪವು ಆರುವ ಮೊದಲು ಒಮ್ಮೆ ಚೆನ್ನಾಗಿ ಉರಿಯುವಂತೆಯೇ ನಿನ್ನ ಪರಿಸ್ಥಿತಿಯಾಗಿದೆ. ಪುರುಷಾಧಮನೇ, ನಿನ್ನನ್ನು ಕೊಲ್ಲದೆ ಹಿಂದೆ ಹೋಗುವುದಿಲ್ಲ. ಅನಂತರ ವೀರರಿಬ್ಬರು ವಾಗ್ಬಾಣಗಳಿಂದ ಕದನವನ್ನು ಪ್ರಾರಂಭಿಸಿ ಒಬ್ಬರನ್ನೊಬ್ಬರು ಶರಗಳಿಂದ ಗಾಯಗೊಳಿಸಿದರು. ಅವರು ಪರಸ್ಪರ ಹೊಯ್ದಾಡಿದಾಗ ಇಬ್ಬರ ರಥಗಳು ನುಚ್ಚು ನೂರಾದವು. ಖಡ್ಗ, ತೋಮರ, ಗುರಾಣಿಯಿಂದ ಹೊಡೆದುಕೊಂಡರು. ಆನೆಗಳು ತಮ್ಮ ಸೊಂಡಿಲಿನಿಂದ ಬಲವಾಗಿ ಹೋರಾಡುವಂತೆ ಕಾಳಗವನ್ನು ಹೂಡಿದರು. ಮಲ್ಲಯುದ್ಧವನ್ನು ಪ್ರಾರಂಭಿಸಿ ಮುಷ್ಟಿಗಳಿಂದ ತಿವಿದಾಡಿದರು. ಭುಜಘಾತ, ಪಾದಬಂಧ, ಉದರಬಂಧ, ಉದ್ಭ್ರಮಣ, ಗತ, ಪ್ರತ್ಯಾಗತ, ಆಕ್ಷೇಪ, ಪಾತ್ರನ, ಉತ್ಥಾನ, ಸಂಪುಟ ಮುಂತಾದ ಮಲ್ಲಯುದ್ಧ ವರಸೆಗಳಿಂದ ಸೆಣಸಾಡಿದರೂ ವೃಷ್ಣಿವಂಶದ ವೀರಪುಂಗವ ಸಾತ್ಯಕಿಯು ಕೈಸಾಗಲಿಲ್ಲ. ಸತ್ಯಪರಾಕ್ರಮನಾಗಿ ಕೀರ್ತಿಯನ್ನು ಗಳಿಸಿದ ಸಾತ್ಯಕಿಯು ಎಲ್ಲಿ ಸೋಲುವನೋ ಎಂದು ಪಾಂಡವ ಸೈನ್ಯವು ಬೆದರಿತು.
ಭೂರಿಶ್ರವನು ಸಾತ್ಯಕಿಯ ತಲೆಗೂದಲನ್ನು ಹಿಡಿದು ತನ್ನ ಕಾಲಿನಿಂದ ತುಳಿದು ಅವಮಾನಪಡಿಸಿದ್ದನ್ನು ನೋಡಿದ ಮುರಹರನು ಅರ್ಜುನನಿಗೆ ಆಜ್ಞೆಯಿತ್ತನು. ಕೃಷ್ಣನ ಆಜ್ಞಾನುಸಾರವಾಗಿ ಅರ್ಜುನನು ಭೂರಿಶ್ರವನ ಬಲತೋಳನ್ನು ತನ್ನ ಕ್ರೂರ ಬಾಣಗಳಿಂದ ಕತ್ತರಿಸಿದನು. ಭೂರಿಶ್ರವನಿಗೆ ತನ್ನ ಬಲಭುಜವು ಅರ್ಜುನನಿಂದ ಕಡಿಯಲ್ಪಟ್ಟಂತೆ ಅರಿವಾಯಿತು. ಧನಂಜಯ, ಈ ವಿದ್ಯೆಯನ್ನು ಎಲ್ಲಿ ಕಲಿತೆ? ದೇವರ ಮೂರ್ತಿಯನ್ನು ನಿನ್ನ ರಥದಲ್ಲಿ ಇರಿಸಿಕೊಂಡು ಅವನ ಸಮಕ್ಷಮದಲ್ಲಿ ಅಧರ್ಮವನ್ನು ಪ್ರದರ್ಶಿಸಿದೆಯಾ? ಮೂರು ಲೋಕದ ವೀರನಾದ ನೀನು ಅಧರ್ಮದಿಂದ ಕಲಹಗೈದರೆ ಈ ಕೆಟ್ಟ ಕ್ರಮಕ್ಕೆ ಲೋಕ ನಗಲಾರದೆ? ಆಚಾರ್ಯೋತ್ತಮರಾದ ಕೃಪಾ ದ್ರೋಣರು ಈ ವಿದ್ಯೆ ಕಲಿಸಿದರೆ ನೀನು ಅಸಮವೀರನಾಗಿ ಖ್ಯಾತನಾಗಿರುವೆ. ಆದರೆ ನಿನ್ನ ನೀಚ ಕೃತ್ಯಕ್ಕಾಗಿ ವೀರರು ತಲೆ ತಗ್ಗಿಸಬೇಕು. ನಿನ್ನ ಮುಖಾವಲೋಕನವನ್ನು ಮಾಡಬಾರದು. ಮಹಾಪರಾಕ್ರಮಿಯೇ, ಮಹಾರಥಿಕನಾದವನು ಕದನದಲ್ಲಿ ತನ್ನವರೆಲ್ಲರನ್ನೂ ರಕ್ಷಿಸಬೇಕು. ಪ್ರಾಣದ ಹಂಗು ತೊರೆದು ಕಲಹಗೈಯುತ್ತಿರುವ ಸಾತ್ಯಕಿಯನ್ನು ಹೇಗೆ ಬಿಟ್ಟುಕೊಡಲಿ? ಈ ಮಹಾರಣರಂಗದಲ್ಲಿ ಯುದ್ಧವು ಕೇವಲ ನಿಮ್ಮೊಳಗೆ ಸೀಮಿತವಾಗಿದೆ ಎನ್ನುವುದು ನಿನ್ನ ತಪ್ಪು ಕಲ್ಪನೆಯಾಗಿದೆ. ಏಕಕಾಲದಲ್ಲಿ ಅನೇಕರನ್ನು ಜಯಿಸುವುದು, ಅನೇಕರೊಡನೆ ಒಬ್ಬನು ಯುದ್ಧ ಮಾಡುವುದೆಲ್ಲ ರಣರಂಗದಲ್ಲಿ ಹಿಂದೆ ನಡೆದಿದೆ. ಆದುದರಿಂದ ನಾನೀಗ ಅಧರ್ಮವನ್ನು ಆಚರಿಸಲಿಲ್ಲ ಎಂದನು. ಭೂರಿಶ್ರವನು ಮರು ಮಾತನಾಡದೆ ಪ್ರಾಯೋಪವೇಶವನ್ನು ಮಾಡಿ ಮರಣ ಪರ್ಯಂತ ಉಪವಾಸ ಮಾಡಿದನು. ಆತನ ಬಲಗೈಯು ಅರ್ಜುನನ ಬಾಣಗಳಿಂದ ತುಂಡರಿಸಲ್ಪಟ್ಟಿದ್ದರಿಂದ ಎಡಗೈಯಿಂದ ನೆಲದ ಮೇಲೆ ಬಾಣಗಳನ್ನು ಹರಡಿ ಅದರ ಮೇಲೆ ಆಸನವನ್ನು ಬಲಿದು ಪ್ರಾಣಾಯಾಮದ ಮೂಲಕ ಪ್ರಾಣವನ್ನು ಹೋಮಿಸಲು ಉದ್ಯುಕ್ತನಾದನು. ತರಣಿ ಮಂಡಲದಲ್ಲಿ ದೃಷ್ಟಿಯನ್ನಿರಿಸಿ ಲೌಕಿಕವನ್ನು ಮರೆತು ಬ್ರಹ್ಮನಿಷ್ಠನಾದನು. ಯೂಪಕೇತನಾದ ಸಾತ್ಯಕಿಯು ವಿಳಂಬಿಸದೆ ದುಷ್ಟರ ಕಡೆಯಿಂದ ಸಂಗ್ರಾಮಕ್ಕೆ ಬಂದಿರುವವರನ್ನು ಬದುಕಲು ಬಿಡಬಾರದೆಂದು ತನ್ನ ಕಠಾರಿಯಿಂದ ಕಂಠವನ್ನು ಹಾರಿಸಿದನು. ಅದನ್ನು ನೋಡಿದ ವೀರರನೇಕರು ಸಾತ್ಯಕಿಯ ಕಡೆಗೆ ವಕ್ರದೃಷ್ಟಿಯನ್ನು ಬೀರಿ ಭೂರಿಶ್ರವನನ್ನು ವಧಿಸಿದ ಕ್ರಮವು ಅಧರ್ಮವಾಗಿದೆ ಎಂದು ನಿರ್ಣಯಿಸಿದರು. ಅದನ್ನರಿತು ಸಾತ್ಯಕಿಯು ಗರ್ಜಿಸಿ ವೈರಿಗಳಿಗೆ ಸವಾಲೆಸೆದನು. ಸುಭದ್ರಾತನಯನಾದ ಅಭಿಮನ್ಯುವು ಅಸ್ತ್ರವಿಹೀನನಾಗಿರುವಾಗ ಮಹಾರಥಿಕರು ಯುದ್ಧ ವಿಶಾರದರು ಅವನ ಮೇಲೆ ಹೇಗೆ ಮುತ್ತಿಗೆಯನ್ನು ಹಾಕಿದರು? ಅದು ಯಾವ ನ್ಯಾಯ? ಯಾರು ನನ್ನನ್ನು ಯುದ್ಧ ಪೀಡಿಸಿ ಕಾಲಿನಿಂದ ಒದೆಯುತ್ತಾನೆಯೋ ಅವನನ್ನು ಕೊಲ್ಲುತ್ತೇನೆ ಎಂದು ಪ್ರತಿಜ್ಞೆ ಮಾಡಿರುವೆ. ಸೋಮದತ್ತನ ಮಗನಾದ ಭೂರಿಶ್ರವನು ಮುನಿವ್ರತಿಯಾಗಿದ್ದರೂ ಯುದ್ಧರಂಗದಲ್ಲಿ ವಧಾರ್ಹನು. ಧೃತರಾಷ್ಟ್ರನು ಸಂಜಯನೊಡನೆ ಮಹಾಪರಾಕ್ರಮಿಯಾದ ಸಾತ್ಯಕಿಯು ಭೂರಿಶ್ರವನಿಂದ ಅವಮಾನಿತನಾಗಲು ಕಾರಣವನ್ನು ಕೇಳಿದಾಗ ಸಂಜಯನು, ಅಯ್ಯ, ಇದಕ್ಕೆ ಬಲವಾದ ಕಾರಣವಿದೆ. ಯದುವಂಶದಲ್ಲಿ ದೇವಮೀಢನೆಂಬ ಅವನು ಜನಿಸಿದ್ದನು. ದೇವಮೀಢನಿಗೆ ಶೂರನೆಂಬ ಮಗನಿದ್ದನು. ಅವನ ಕುವರ ಶೌರಿಯನ್ನು ವಾಸುದೇವ ಎಂದು ಕರೆಯುತ್ತಿದ್ದರು. ಆ ಕಾಲದಲ್ಲಿ ದೇವಕ ಎಂಬವನ ಮಗಳ ಮದುವೆಗೆ ಸರ್ವಸಿದ್ಧತೆಗಳು ನಡೆದಿದ್ದವು. ಶಿನಿರಾಜನು ಅಲ್ಲಿ ಬಂದು ಆಗಮಿಸಿದ್ದ ವೀರರನ್ನು ಜಯಿಸಿ ತನ್ನ ಅಣ್ಣನಾದ ವಸುದೇವನಿಗೋಸ್ಕರ ದೇವಕನ ಮಗಳಾದ ದೇವಕಿಯನ್ನು ರಥದಲ್ಲಿ ಕುಳ್ಳಿರಿಸಿದನು. ಇದನ್ನು ನೋಡಿ ಅಪ್ರತಿಮ ವೀರನಾದ ಸೋಮದತ್ತನು ಶಿನಿಯೊಡನೆ ಕಾಳಗವನ್ನು ಮಾಡಿದನು. ಅರ್ಧ ದಿನದ ಯುದ್ಧದಲ್ಲಿ ಸೋಮದತ್ತನಿಗೆ ಸೋಲು ಪ್ರಾಪ್ತವಾಯಿತು. ಶಿನಿಯು ಸೋಮದತ್ತನ ಮುಡಿಯನ್ನು ಹಿಡಿದು ಕಾಲಿನಿಂದ ಒದೆದು ಎಲ್ಲಿಯಾದರೂ ಬದುಕಿಕೋ ಎಂದು ತುಳಿದನು. ಸರ್ವರಾಜರ ಸಮಕ್ಷಮದಲ್ಲಿ ಆದ ಅಪಮಾನವನ್ನು ತಾಳಲಾರದೆ ಶಿನಿಗೆ ಪ್ರತೀಕಾರ ಮಾಡುವ ಪ್ರಬಲೇಚ್ಛೆಯಿಂದ ಸೋಮದತ್ತನು ಘೋರವಾದ ತಪಸ್ಸನ್ನಾಚರಿಸಿ ಪ್ರತ್ಯಕ್ಷನಾದ ಹರನಲ್ಲಿ ಸಹಸ್ರಾರು ಭೂಪಾಲಕರ ಮಧ್ಯದಲ್ಲಿ ಶಿನಿಯ ಮಗನನ್ನು ನೆಲದ ಮೇಲೆ ಕಾಲಿನಿಂದ ಒದೆಯುವ ಪರಾಕ್ರಮವನ್ನು ಪಡೆಯುವ ಪುತ್ರನನ್ನು ಕರುಣಿಸುವಂತೆ ಪ್ರಾರ್ಥಿಸಿದನು. ಹಾಗೆಯೇ ಆಗಲಿ ಎಂದು ಅನುಗ್ರಹಿಸಿ ಮಹಾದೇವನು ಅಂತರ್ಧಾನನಾದನು. ಆದುದರಿಂದಲೇ ಭೂರಿಶ್ರವನು ಸಾತ್ಯಕಿಯನ್ನು ತುಳಿಯಲು ಸಾಧ್ಯವಾಯಿತು. ಪ್ರತಿಯೊಂದರ ಹಿಂದೆ ಒಂದು ಬಲವಾದ ಕಾರಣವಿರುತ್ತದೆ. ಸುಯೋಧನ ಸಾಧಿಸಿದ ಮತ್ಸರದ ಫಲವೇ ಅವನಿಗೆ ಸೋಲನ್ನು ಉಂಟು ಮಾಡಿ ಪಾಂಡವರಿಗೆ ಜಯವನ್ನು ಒದಗಿಸುತ್ತಿದೆ ಎಂದನು. ಮುಂದಿನ ವಿಷಯ ಸೈಂಧವ ವಧೆ. ಅರ್ಜುನನು ಕೃಷ್ಣನನ್ನು ಕುತೂಹಲದಿಂದ ಪ್ರಶ್ನಿಸಿದನು. ಪುಂಡರೀಕಾಕ್ಷ, ಜಯದ್ರಥನಿರುವ ಸ್ಥಳವನ್ನು ಈವರೆಗೆ ಸಂಧಿಸಲಾಗಲಿಲ್ಲ. ಮಧ್ಯಾಹ್ನ ದಾಟಿತು. ಅಪರಾಹ್ನದ ಸಮಯ ಪ್ರಾಪ್ತವಾಗಿದೆ. ಕುರುವೀರರು ಆತನ ಸುತ್ತಲೂ ರಕ್ಷಣೆ ಕೊಟ್ಟುದರಿಂದ ಸೈಂಧವನು ಎಲ್ಲಿಯೂ ತೋರುವುದಿಲ್ಲ. ನನ್ನ ಪ್ರತಿಜ್ಞಾಭಂಗವಾದರೆ ಮರಣವನ್ನಪ್ಪುವುದೊಂದೇ ನನಗೆ ಉಳಿದಿರುವ ಮಾರ್ಗ ಎಂದನು.
ಕೃಷ್ಣಾರ್ಜುನರ ಗುರಿ ಸೈಂಧವನತ್ತ ಸರಿದಾಗ ಕೌರವರು ಅದನ್ನು ಗಮನಿಸಿದರು. ಪ್ರಳಯ ರುದ್ರನಂತೆ ಆರ್ಭಟಿಸಿ ಬರುತ್ತಿರುವ ಪಾರ್ಥನನ್ನು ಕರ್ಣನು ತಡೆದಾಗ ಅವನನ್ನು ದಿವ್ಯಾಸ್ತ್ರಗಳಿಂದ ನೋಯಿಸಿ ರಥವನ್ನು ಕೆಡಹಿದನು. ಅವನ ಸಹಾಯಕ್ಕೆ ಬಂದ ಅಶ್ವತ್ಥಾಮನನ್ನು ಅರವತ್ತು ಸಾವಿರ ಬಾಣಗಳಿಂದ, ಶಲ್ಯನನ್ನು ಶತಶರಗಳಿಂದ, ವೃಷಸೇನನನ್ನು ಮೂರು ಬಾಣಗಳಿಂದ, ಕೃಪಾಚಾರ್ಯರನ್ನು ಇಪ್ಪತ್ತು ಬಾಣಗಳಿಂದ ಸೋಲಿಸಿ ಪೃಥ್ವಿ ಆಕಾಶ ಪ್ರತಿಧ್ವನಿಸುವಂತೆ ಕಿರೀಟಿಯು ಗರ್ಜಿಸಿದನು. ಸೈಂಧವನ ರಕ್ಷಣೆಗೆ ನಿಂತ ವೀರಾಗ್ರಣಿಗಳೆಲ್ಲರೂ ಸೋತು ನುಚ್ಚುನೂರಾಗಿ ಅವಯವಗಳನ್ನು ಕಳೆದುಕೊಂಡಾಗ ರಣಭೂಮಿಯಲ್ಲಿ ಕುರುಸೇನೆಯು ಗೋಳೆಬ್ಬಿಸಿತು. ನಡುನೆತ್ತಿಯ ಮೇಲಿರುವ ಸೂರ್ಯನಂತೆ ಪ್ರಕಾಶಮಾನವಾಗಿರುವ ಧನಂಜಯನನ್ನು ಎದುರಿಸುವವರಿಲ್ಲ. ಗೂಳಿಯು ನಿಬಿಡವಾದ ಜನಸಮೂಹವನ್ನು ಹೊಕ್ಕು ತಿವಿದು ಹಾಯಾಗಿ ಆಕ್ರಮಿಸುವಂತೆ ನರನಾರಾಯಣರ ರಥವು ಸೈಂಧವನ ಕಾವಲುದಳದತ್ತ ಸಾಗಿತು. ವರಾಹಧ್ವಜದಿಂದೊಪ್ಪುವ ಸೈಂಧವನು ಪರಿಸ್ಥಿತಿಯನ್ನು ಅರ್ಥೈಸಿಕೊಂಡನು. ತಾನು ಸ್ವತಃ ಯುದ್ಧ ಮಾಡದೆ ಉಳಿಗಾಲವಿಲ್ಲ ಎನ್ನುವ ನಿರ್ಣಯವನ್ನು ಮಾಡಿ ಜಯದ್ರಥನು ಮೂರು ಬಾಣಗಳಿಂದ ಮುರಹರನನ್ನು, ಎಂಟು ಶರಗಳಿಂದ ವಾಜಿಗಳನ್ನು, ಒಂದು ಬಾಣದಿಂದ ಧ್ವಜವನ್ನು ಕತ್ತರಿಸಿದನು. ಅವೆಲ್ಲವನ್ನು ಫಲ್ಗುಣನು ಖಂಡಿಸಿ ಬೆಂಕಿಯನ್ನು ಉಗುಳುವ ಮಹಾ ಅಸ್ತ್ರವನ್ನು ಪ್ರಯೋಗಿಸಿದನು. ಕೃಷ್ಣನು ಅರ್ಜುನನನ್ನು ಉದ್ದೇಶಿಸಿ, ಅರ್ಜುನ, ಭಯಭೀತನಾದ ಸೈಂಧವನಿಗೆ ದ್ರೋಣರ ಅಪ್ಪಣೆ ಪ್ರಕಾರ ಆರು ಜನ ಮಹಾರಥಿಗಳು ಸಂರಕ್ಷಣೆ ನೀಡುತ್ತಿದ್ದಾರೆ. ಅವರನ್ನು ಸೋಲಿಸಿ ಮುಂದುವರಿಯುವಷ್ಟು ಸಮಯದ ವ್ಯವಧಾನವಿಲ್ಲ. ಸೂರ್ಯನಿಗೆ ಕತ್ತಲೆಯ ಆವರಣವನ್ನು ನನ್ನ ಯೋಗಶಕ್ತಿಯಿಂದ ನಿರ್ಮಿಸುತ್ತೇನೆ. ವೈರಿಗಳು ಕತ್ತಲೆಯಾಯಿತು ಎನ್ನುವ ಭ್ರಮೆಯಿಂದ ಪಾರ್ಥನು ತನ್ನ ಪ್ರತಿಜ್ಞೆ ಪ್ರಕಾರ ಅಗ್ನಿ ಪ್ರವೇಶಿಸಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂದು ಸೈಂಧವ ಸಮೇತ ಪ್ರಕಟರಾಗುತ್ತಾರೆ. ಆ ಸಮಯವನ್ನು ಕಾದು ದುಷ್ಟ ಜಯದ್ರಥನನ್ನು ಸಂಹರಿಸು. ತನ್ನ ವಚನದಂತೆ ಕೃಷ್ಣನು ರವಿಮಂಡಲದ ಮರೆಗಾಗಿ ಶ್ರೇಷ್ಠವಾದ ಸುದರ್ಶನವನ್ನು ಅಡ್ಡವಾಗಿ ಹಿಡಿದನು. ಆ ಕೂಡಲೇ ಕುರುವೀರರು ಗಂಭೀರವಾದ ಧ್ವನಿಗಳನ್ನು ಹೊರಡಿಸಿ, ಸೈಂಧವನನ್ನು ಸೂರ್ಯಾಸ್ತಮಾನದವರೆಗೆ ಸಂರಕ್ಷಿಸಿದ್ದೇವೆ. ಕ್ಷತ್ರಿಯ ಪಂಥ ಪ್ರಕಾರ ಫಲ್ಗುಣನು ವನ್ನಿಕುಂಡದಲ್ಲಿ ಪ್ರಾಣವನ್ನರ್ಪಿಸಲಿ ಎಂದರು. ಸೈಂಧವನು ಗುಹೆಯಿಂದ ಹೊರಬರುವ ಹೆಬ್ಬುಲಿಯಂತೆ ಪ್ರಕಟನಾಗಿ, ಅರ್ಜುನ, ಇನ್ನೇನು ಮಾಡುವೆ? ನಿನ್ನ ಶಪಥ ಮುರಿಯಲ್ಪಟ್ಟಿತು ಎಂದು ಹಿಗ್ಗಿದನು. ಕಿರೀಟಿಯನ್ನು ಕುರಿತು ಕೂಡಲೇ ಹರಿಯು ಇದುವೇ ಸುಸಮಯ, ಪುನಃ ರವಿಯ ದರ್ಶನ ಮಾಡಿಸುತ್ತೇನೆ. ಈಗಲೇ ವೇಳೆ ಕಳೆಯದೆ ಸೈಂಧವನನ್ನು ಸೀಳು ಎಂದನು. ಫಲ್ಗುಣನು ಹರನಿಂದ ದತ್ತವಾದ ಪಾಶುಪತಾಸ್ತ್ರವನ್ನು ಗಾಂಡೀವ ಧನುಸ್ಸಿಗೆ ಜೋಡಿಸಿ ಸಿಂಹನಾದವನ್ನು ಮಾಡಿ ಅಮೋಘವಾದ ಆ ಅಸ್ತ್ರವನ್ನು ಪ್ರಯೋಗಿಸಿದನು. ಜಗವು ಕಂಪಿಸಿತು, ತಾರೆಗಳು ಮಾಯವಾದವು, ಕುಲಾದ್ರಿಗಳು ನಡುಗಿದವು. ಸೈಂಧವನ ಶಿರಸ್ಸು ಕಳಚಿ ಬಿತ್ತು. ಮಕುಟ ಕೆಳಬಿದ್ದು ಮುತ್ತು ರತ್ನಾದಿಗಳು ಚೆಲ್ಲಲ್ಪಟ್ಟವು. ಸೈಂಧವನು ವಧಿಸಲ್ಪಟ್ಟನು. ಅಭಿಮನ್ಯುವನ್ನು ಅನ್ಯಾಯದಿಂದ ಕೊಂದ ಅವನಿಗೆ ಶಾಸ್ತಿಯಾಯಿತು. ಹೀಗೆ ಪಾರ್ಥನು ಎನ್ನುತ್ತಿರುವಾಗಲೇ ಹೊರಭಾಗದಲ್ಲಿ ಕೃಷ್ಣನು, ಇವನ ಶಿರಸ್ಸನ್ನು ನೆಲಕ್ಕೆ ಬೀಳಿಸಬೇಡ, ಇವನ ತಂದೆ ವೃದ್ಧಕ್ಷತ್ರನು ಅತಿ ಪ್ರಖ್ಯಾತನು, ಅವನು ಸ್ಯಮಂತ ಪಂಚಕದಲ್ಲಿ ತಪಸ್ಸು ಮಾಡುತ್ತಿದ್ದಾನೆ. ಈ ಶಿರಸ್ಸು ಅವನ ತೊಡೆಯ ಮೇಲೆ ಬೀಳಲಿ. ಯಾರು ಈತನ ತಲೆಯನ್ನು ಉರುಳಿಸುತ್ತಾರೆಯೋ ಅವನ ಶಿರಸ್ಸು ಸಹಸ್ರ ಹೋಳಾಗಲಿ ಎಂಬ ವರಬಲವನ್ನು ಅವನ ಅಪ್ಪ ಪಡೆದಿದ್ದಾನೆ. ಈಗ ಆ ಶಿರಸ್ಸು ಅವನ ಮೇಲೆ ಬಿದ್ದು ನೆಲದ ಮೇಲೆ ಉರುಳಿದರೆ ತಂದೆಯೂ ಸಾಯುತ್ತಾನೆ, ಎಲ್ಲವೂ ಸುಸೂತ್ರವಾಗುತ್ತದೆ ಎಂದನು. ಅರ್ಜುನನು ಹಾಗೆಯೇ ಮಾಡಿದನು. ಸೈಂಧವನ ವಧೆಯಾದುದರಿಂದ ಕೃಷ್ಣನು ಸುದರ್ಶನವನ್ನು ಸರಿಸಿದನು. ಸೂರ್ಯನು ಪ್ರಕಾಶಿಸಿದ ಕೂಡಲೇ ಪಾಂಡವರು ಆನಂದ ತುಂದಿಲರಾದರು. ಕೌರವನ ಸೇನೆ ಮರುಗಿತ್ತು. ದೇವತೆಗಳು ಪುಷ್ಪವೃಷ್ಟಿಯನ್ನು ಸುರಿಸಿದರು. ದೈವ ಬಲವಿಲ್ಲದೆ ಯಾವ ಪ್ರಯತ್ನವೂ ಸಫಲವಾಗದು ಎಂದು ಕುರುಸೇನೆಯು ಉದ್ಗಾರವೆತ್ತಿತು. ಕೇಶವನು ಪಾಂಚಜನ್ಯವನ್ನು, ಅರ್ಜುನನು ದೇವದತ್ತವನ್ನು, ಭೀಮನು ಪೌಂಡ್ರಕವನ್ನು, ಯುಧಾಮನ್ಯು ಉತ್ತಮೌಜಸ, ನಕುಲ ಸಹದೇವರು ತಮ್ಮ ತಮ್ಮ ಶಂಖಗಳನ್ನು ಮೊಳಗಿದರು. ಕುರುವೀರರಿಗೆ ಸೈಂಧವನ ವಧೆಯನ್ನು ನೋಡಿ ರೋಷ ತಡೆದುಕೊಳ್ಳಲಾಗಲಿಲ್ಲ. ಎಲ್ಲರೂ ಅರ್ಜುನನ ಮೇಲೆರಗಿದರು. ಅದನ್ನು ಕಂಡು ಸಾತ್ಯಕಿಯು ಕೌಂತೇಯನ ಸಹಾಯಕ್ಕೆ ತೆರಳಿದನು. ಕೃಪಾ ಅಶ್ವತ್ಥಾಮರು ಎರಡು ಕಡೆಗಳಲ್ಲಿ ನಿಂತು ಪಾರ್ಥನಿಗೆ ಬಾಣಪ್ರಯೋಗವನ್ನು ಮಾಡಿದರು. ಧನಂಜಯನು ಧನುರ್ವಿದ್ಯಾ ಶಿಕ್ಷಣದ ನೈಪುಣ್ಯವನ್ನು ತೋರಿದರೂ ಅವರಿಬ್ಬರನ್ನು ಸಂಹರಿಸಲು ಇಚ್ಛಿಸಲಿಲ್ಲ. ಬಾಣಗಳು ಕೃಪಾಚಾರ್ಯರ ಮೇಲೆ ಪ್ರಯೋಗಿಸಲ್ಪಟ್ಟು ಅವರು ಮೂರ್ಛೆ ಹೊಂದಿದರು. ಶಾರದ್ವತರು ಸ್ಮೃತಿ ತಪ್ಪಿದ ಕೂಡಲೇ ಅರ್ಜುನನು ಕೃಪಾವಿಷ್ಟನಾಗಿ ಕಣ್ಣೀರು ಸುರಿಸಿದನು. ಯುದ್ಧದಲ್ಲಿ ಸೈಂಧವನ ವಧೆಯಿಂದ ಖತಿಗೊಂಡ ರಾಧೇಯನು ಪಾರ್ಥನನ್ನು ಕೊಲ್ಲಲು ರೋಷಾವೇಶದಿಂದ ಆಗಮಿಸಿದನು. ಆಗ ಶ್ರೀಕೃಷ್ಣನು, ಅರ್ಜುನ, ಈತನೊಡನೆ ನೀನು ಯುದ್ಧ ಮಾಡುವುದು ಯುಕ್ತವಲ್ಲ. ಶ್ರೇಷ್ಠ ಧನುರ್ಧರನಾದ ಸಾತ್ಯಕಿಯು ಅವನನ್ನು ರಣಕಣದಲ್ಲಿ ಎದುರಿಸುವಷ್ಟು ಸಮರ್ಥನು ಎಂದನು. ಭೂರಿಶ್ರವನಲ್ಲಿ ಯುದ್ಧ ಮಾಡಿ ರಥವನ್ನು ಕಳೆದುಕೊಂಡಿದ್ದ ಸಾತ್ಯಕಿಗೆ ಕೃಷ್ಣನು ದಾರುಕನ ಮೂಲಕ ಅಗ್ನಿಸದೃಶವಾದ ಕನಕಾಭರಣಗಳಿಂದ ಅಲಂಕೃತವಾದ ಸ್ಯಂದನವನ್ನು ಒದಗಿಸಿದನು. ಯುಧಾಮನ್ಯು ಮತ್ತು ಉತ್ತಮೌಜಸರು ಸಾತ್ಯಕಿಯೊಡನೆ ಜೊತೆ ಸೇರಿ ರಾಧೇಯನಲ್ಲಿ ಸಂಗ್ರಾಮಕ್ಕೆ ತೆರಳಿದರು. ಭೂಲೋಕದ ಬಿಲ್ಲಾಳುಗಳಲ್ಲಿ ಪ್ರಖ್ಯಾತನಾದ ಸಾತ್ಯಕಿಯ ಸಂಗ್ರಾಮವು ವಿವರಿಸಲಸದಳವಾಗಿತ್ತು. ಆ ಯದುವೀರನು ಕರ್ಣ ಮತ್ತು ಇತರ ವೀರರನ್ನು ಯುದ್ಧರಂಗದಲ್ಲಿ ಸೋಲಿಸುತ್ತಾ ಮುಂದುವರೆದನು. ಇತ್ತ ರಾಧೇಯನು ಕೋಪದಿಂದ ಪಾಂಡವ ಸೈನ್ಯವನ್ನು ಸಂಹಾರ ಮಾಡುತ್ತಿರುವ ವಾರ್ತೆಯನ್ನು ಭೀಮಸೇನನು ಅರ್ಜುನನಿಗೆ ಮುಟ್ಟಿಸಿದನು. ಅದನ್ನು ಕೇಳಿದ ಗಾಂಡೀವಿಯು ಸೇಡು ಸಹಿಸಲಾಗದೆ ಪುನಃ ಮಹಾಪ್ರತಿಜ್ಞೆಯನ್ನು ಮಾಡಿದನು. ಕರ್ಣ, ನಿನ್ನ ಸುತನಾದ ವೃಷಸೇನನನ್ನು ಕುರುಕ್ಷೇತ್ರದಲ್ಲಿ ಸಂಹರಿಸುತ್ತೇನೆ. ಅಭಿಮನ್ಯುವನ್ನು ಮೋಸದಿಂದ ಕೊಂದಿದ್ದಕ್ಕಾಗಿ ನಿನ್ನ ಪುತ್ರ ವೃಷಸೇನನನ್ನು ವಧಿಸಿ ನನ್ನ ಸೇಡನ್ನು ತೀರಿಸಿಕೊಳ್ಳುತ್ತೇನೆ ಎಂದನು. ಹೀಗೆ ಹೇಳುತ್ತಿರುವಾಗ ಸೂರ್ಯನು ಪಶ್ಚಿಮಾಂಬುದಿಯಲ್ಲಿ ಅಸ್ತಂಗತನಾದನು. ಶ್ರೀಕೃಷ್ಣನು ಮತ್ತು ಗಾಂಡೀವಿಯು ಧರ್ಮರಾಯನೊಡನೆ ಸೈಂಧವ ವಧಾವೃತ್ತಾಂತವನ್ನು ವಿವರಿಸಿದರು. ಧರ್ಮರಾಯ, ನೀನು ಸತ್ಯವನ್ನು ಪಾಲಿಸಲೋಸುಗ ಮಾಡಿದ ಮಹಾತ್ಯಾಗ ಅರ್ಜುನನ ವಿಕ್ರಮಕ್ಕೆ ರಕ್ಷಾಕವಚವಾಗಿದ್ದು ಸೈಂಧವನ ವಧೆಯಾಯಿತು. ನಿನ್ನಂತೆಯೇ ಫಲ್ಗುಣನು ಧಾರ್ಮಿಕನು ಮಹಾಶಕ್ತಿವಂತನು ಹಸ್ತಲಾಘವದಲ್ಲಿ ಅಪ್ರತಿಮನಾದುದರಿಂದ ಹಾಕಿದ ಪ್ರತಿಜ್ಞೆ ಪ್ರಕಾರ ಸಿಂಧುರಾಜನ ಕೊರಳನ್ನು ಉರುಳಿಸಿದನು. ಅರ್ಜುನನನ್ನು ಉದ್ದೇಶಿಸಿ, ಪಾರ್ಥ, ಗಂಡುಗಲಿಗಳು ಶಪಥವನ್ನು ಹಾಕಿದ ಮೇಲೆ ಅನುತ್ತೀರ್ಣರಾಗಬಾರದು. ದೇವಮಾನವರು ಅಂಜುವಂತಹ ಭಾಷೆಯನ್ನು ಹಾಕಿ ಅದನ್ನು ಪೂರೈಸಿದೆ. ಒಂದು ವೇಳೆ ನೆರವೇರಿಸದಿದ್ದರೆ ನಿನ್ನ ಶಿರಸ್ಸನ್ನು ಅಗ್ನಿಗೆ ಅರ್ಪಿಸಬೇಕಿತ್ತು. ಧರ್ಮಕ್ಕೆ ಜಯವಾಯಿತು ಎಂಬ ಸಮಾಧಾನ ನಮ್ಮೊಳಗಿರಲಿ. ನಿಮ್ಮಲ್ಲಿ ಪ್ರತಿಯೊಬ್ಬರೂ ವಿಶೇಷವಾದ ಅಭಿನಂದನೆಗೆ ಅರ್ಹರು ಎಂದು ಅರ್ಜುನನ ಬೆನ್ನು ತಟ್ಟಿ ಶ್ರೀಕೃಷ್ಣನು ತನ್ನ ಹರ್ಷವನ್ನು ಸೂಚಿಸಿದನು. ಧರ್ಮನಂದನನ ಹೃದಯ ಉಕ್ಕೇರಿ ಬಂತು. ವಾಸುದೇವನನ್ನು ನೋಡಿ, ದೇವ, ನಿನ್ನ ಅನುಗ್ರಹದಿಂದಲೇ ಈ ಕರಾಳ ರಣನದಿಯಲ್ಲಿ ಈಜಾಡುತ್ತಿದ್ದೇವೆ. ಇಲ್ಲದಿದ್ದರೆ ಜಯದ್ರಥನಂತಹ ಮೊಸಳೆಗಳು ನಮ್ಮನ್ನು ಎಂದೋ ತಿಂದು ತೇಗುತ್ತಿದ್ದವು. ನೀನು ಸೂತ್ರಧಾರಿ, ನಾವು ಪಾತ್ರಧಾರಿಗಳು. ನಾವು ನೀನಾಡಿಸುವ ಗೊಂಬೆಗಳು. ನೀನು ಮುನಿದುದರಿಂದ ಕೌರವನ ಭೋಗಭಾಗ್ಯಗಳು ನಷ್ಟವಾಗುತ್ತಿವೆ. ಇಲ್ಲದಿದ್ದರೆ ಭೀಷ್ಮರಂತಹ ಲೋಕಾಧಿವೀರರನ್ನು ನಾವು ಸೋಲಿಸುವುದಿದೆಯೇ? ಹೀಗೆ ಹೇಳಿ ಧರ್ಮಜನು ಮಾಧವನ ಪಾದಗಳಿಗೆ ಎರಗಿದಾಗ ಮುರಹರನು ಅವನನ್ನು ತಬ್ಬಿಕೊಂಡನು.
ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸೋಣ. ಧನ್ಯವಾದಗಳು.